ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಸ್ಯಾಂಡಲ್ವುಡ್ನಲ್ಲಿ ಕ್ಯೂಟ್ ಕಪಲ್ ಅಂತಾನೆ ಹೆಸರುವಾಸಿಯಾಗಿದ್ರು ಚಂದನ್ ಮತ್ತೆ ನಿವೇದಿತಾ ಗೌಡ. ಆದ್ರೆ ಇದೇ ಏಳರಂದು ಅವರು ವಿಚ್ಛೇದನ ಪಡಿತಾರೆ. ಸೊ ಹೀಗಾಗಿ ಅವರ ಅಭಿಮಾನಿಗಳೆಲ್ರಿಗೂ ಕೂಡ ಶಾಕ್ ಆಗುತ್ತೆ, ದಿಢೀರಂತ ಯಾಕೆ ಈ ಜೋಡಿ ಡಿವೋರ್ಸ್ ಅನ್ನ ಪಡೆದುಕೊಂಡ್ರು, ಏನ್ ರೀಸನ್ ಅನ್ನೋದ್ರ ಕುರಿತಾಗಿ ಹುಡುಕಾಟ ಶುರು ಮಾಡ್ತಾರೆ. ಈಗ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದೇ ಚರ್ಚೆ ನಡೀತಾ ಇದೆ. ಒಬ್ಬೊಬ್ಬರು ಒಂದೊಂದು ರೀಸನ್. ನಿವೇದಿತಾ ಗೌಡ ಮಗು ಮಾಡ್ಕೊಳ್ಳೋದಕ್ಕೆ ಒಪ್ಪಲಿಲ್ಲ, ಸೊ ಹೀಗಾಗಿ ಚಂದನ್ ಡಿವೋರ್ಸ್ ಕೊಟ್ರು ಹಾ ಅಂತ ಒಬ್ರು ಹೇಳಿದ್ರೆ, ಮತ್ತೊಬ್ರು ಹೇಳ್ತಾರೆ ಇವರಿಬ್ಬರ ನಡುವೆ ಹೊಂದಾಣಿಕೆ ಆಗ್ಲಿಲ್ಲ, ಸೊ ಹೀಗಾಗಿ ವಿಚ್ಛೇದನ ಪಡೆದುಕೊಂಡ್ರು ಅಂತ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀಸನ್ಗಳನ್ನ ಹೇಳ್ತಾ ಇದ್ದಾರೆ. ಅಸಲಿಗೆ ಇವರಿಬ್ಬರ ವಿಚ್ಛೇದನಕ್ಕೆ ಕಾರಣ ಏನು ಅನ್ನೋದ್ರ ಕುರಿತಾಗಿ ಅವರಿಬ್ಬರೇ ಹೇಳಬೇಕು. ಬಟ್ ಇವರಿಬ್ಬರ ಡಿವೋರ್ಸ್ ಆಗುತ್ತೆ ಅಂತ ಹೇಳಿ ಅಕ್ಷರ ಶಾಸ್ತ್ರಜ್ಞರೊಬ್ಬರು ಎರಡು ವರ್ಷದ ಹಿಂದೆನೆ ಭವಿಷ್ಯವನ್ನ ನೋಡ್ದಿದ್ರು. ಸೊ ಹೀಗಾಗಿ ನಮಗೀಗ ಬರ್ತಾ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಮದುವೆಗೂ ನಮ್ಮ ಹೆಸರಿಗೂ ಸಂಬಂಧ ಇರುತ್ತಾ? ಯಾವ್ಯಾವ ಹೆಸರುಗಳು ಇದ್ರೆ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ, ಯಾವ್ಯಾವ ಹೆಸರುಗಳು ಕೂಡಿ ಬರುತ್ತೆ, ಯಾವ್ಯಾವ ಹೆಸರುಗಳು ಅಶುಭ ಅನ್ನೋದ್ರ ಕುರಿತಾಗಿ ನಾವು ನಿಮಗೆ ಇವತ್ತು ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಸೊ ಇದೇ ಇವತ್ತಿನ ವಿಶೇಷ ದಾಂಪತ್ಯ ಬಿರುಕು ಹೆಸರೇ ಕಾರಣವಾಯ್ತಾ? ಎಸ್, ನಾಮಧೇಯದ ಕುರಿತಾಗಿ ಅಂದ್ರೆ ದಂಪತಿಗಳ ಹೆಸರು ಏನಿರಬೇಕು, ಯಾವ್ಯಾವ ಹೆಸರು ಇಟ್ಕೊಂಡ್ರೆ ಶುಭ ಅಶುಭ ಅನ್ನೋದ್ರ ಕುರಿತಾಗಿ ನಿಮಗೆ ಮಾಹಿತಿಯನ್ನ ತಿಳಿಸಿಕೊಳ್ಳೋದಕ್ಕೆ ಅಕ್ಷರ ಶಾಸ್ತ್ರಜ್ಞ ಶಾಸ್ತ್ರಜ್ಞಗಳಾಗಿರುವಂತಹ janumanand kotyan ಸ್ವಾಮೀಜಿಗಳು ನಮ್ ಜೊತೆ ಝೂಮ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಅವರನ್ನ ಮೊದಲಿಗೆ ನಾನು welcome ಮಾಡ್ಕೊಳ್ತೇನೆ. ಗುರುಜಿ ನಮಸ್ಕಾರ.
ಹಾ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಎಸ್ ಗುರುಜಿ, ಒಂದು ಶಾಕಿಂಗ್ ವಿಚಾರ ಅಂದ್ರೆ ಈ ಕ್ಯೂಟ್ ಜೋಡಿ ವಿಚ್ಛೇದನ ತೆಗೆದುಕೊಳ್ತಾರೆ ಅಂತ ನೀವು ಎರಡು ವರ್ಷದ ಹಿಂದೆನೆ ಭವಿಷ್ಯವನ್ನ ನುಡಿದಿದ್ರಿ. ಈಗ ಎಲ್ರಿಗೂ ಮೂಡ್ತಾ ಇರುವಂತಹ ಪ್ರಶ್ನೆ, ನಿಜಕ್ಕೂ ಹೆಸರಿಗೂ ದಾಂಪತ್ಯಕ್ಕೂ ಸಂಬಂಧ ಇದೆಯಾ ಅನ್ನೋದು, ಏನ್ ಹೇಳ್ತೀರಾ?
ಹೌದು ಹೌದು, ಮನುಷ್ಯನ ಹೆಸರಿಗೂ ದಾಂಪತ್ಯ ಜೀವನಕ್ಕೆ ಬೇರೆ ಹೆಸರು, ಆಮೇಲೆ ಡೆವಲಪ್ಮೆಂಟ್ಗೆ ಬೇರೆ ಹೆಸರು, ಆರೋಗ್ಯಕ್ಕೆ ಅಕ್ಷರಗಳು.
ಹ್ಮ್ ಹ್ಮ್
ಸೊ ಮನುಷ್ಯನ ಹೆಸರು ಅಕ್ಷರಗಳ ಜೋಡಣೆ ಏನಿರುತ್ತೆ ಅದು ನಮ್ಮ ಜೀವನದ ಎಲ್ಲ ಹಂತಗಳಲ್ಲೂ ಪರಿಣಾಮ ಬೀರುತ್ತೆ.
ಹ್ಮ್ ಓಕೆ, ಅಂದ್ರೆ ನಿವೇದಿತಾ ಚಂದನ್ ಜೋಡಿ ವಿಚ್ಛೇದನ ಪಡೆದುಕೊಳ್ತಾರೆ ಅಂತ ನೀವು ಎರಡು ವರ್ಷದ ಹಿಂದೆನೆ ಹೇಳಿದ್ರಿ ಗುರುಜಿ. ಆ ಕುರಿತಾಗಿ ಈಗ ಮತ್ತೊಮ್ಮೆ ಹೇಳೋದಾದ್ರೆ, ಅಂದ್ರೆ ಯಾವ ಆಧಾರದ ಮೇರೆಗೆ ನೀವು ಆ ಭವಿಷ್ಯವನ್ನ ನುಡಿದಿದ್ರಿ ಅಂತ?
ಹೌದು ಅಂದ್ರೆ ಇಲ್ಲಿ ನಮ್ಮಲ್ಲಿ plus letter, semi plus letter, minus letter, semi minus letter ಅಂತ ಇರುತ್ತೆ.
ಓಕೆ.
ಈ ನಿವೇದಿತ ಗೌಡವ್ರದ್ದು ಎಂ ಮತ್ತೆ ಎನ್ ಇಂದ ಹೆಣ್ಮಕ್ಳ ಹೆಸರು ಸ್ಟಾರ್ಟ್ ಆದ್ರೆ ದಾಂಪತ್ಯ ಜೀವನಕ್ಕೆ ಕಂಟಕ.
ಹ್ಮ್
ಐದರ್ ಅವರು ಬೆಡ್ ರಿಟರ್ನ್ ಆಗ್ಬೋದು ಗಂಡ, ಅಥವಾ ಡಿವೋರ್ಸ್ ಆಗ್ಬೋದು, ಅಥವಾ ಸಂಬಂಧ ಮನೇಲಿ ಇದ್ರೂನು ಒಂದ್ ಮನೇಲಿ ಇದ್ರೂನು ಅವರೊಳಗೆ ರಿಲೇಶನ್ಶಿಪ್ ಚೆನ್ನಾಗಿರಲ್ಲ ಆ ತರ.
ಹ್ಮ್ ಹ್ಮ್ ಹ್ಮ್
ಸೊ ದಾಂಪತ್ಯ ಜೀವನ ಅಂದ್ರೆ ಇವೆಲ್ಲ ಕಾರಣಗಳು ಬರ್ತವೆ, ಬರೇ ಜೀವ ಹೋಗುದಲ್ಲ.
ಓಕೆ. ಹ್ಮ್
ಮತ್ತೆ ಎಷ್ಟು ಜನರ ಜೀವನ ಹೋಗಿದೆ. ನನ್ನ ಲೆಕ್ಕದಲ್ಲಿ ಚಂದನ್ ಶೆಟ್ಟಿ ಅವರಿಗೆ ಜೀವಕ್ಕೆ ಆಪತ್ತಿತ್ತು ನನ್ನ ಇದರ ಪ್ರಕಾರ, ಟ್ರೆಡಿಷನ್ ಪ್ರಕಾರ.
ಹ್ಮ್ ಹ್ಮ್
ಅವ್ರು ಕಂಟಿನ್ಯೂ ಮಾಡಿದ್ರೆ
ಓಕೆ
ಆಗಿದ್ದೊಂದಕ್ಕೆ ಒಳ್ಳೇದಾಯ್ತು ಅಂತ ಹೇಳ್ಬೋದು.
ಓಕೆ ಈಗ ಈ ಹೆಸರುಗಳನ್ನ ನಾವು ಯೂಶಲಿ ಮದುವೆ ಆಗುವಂತಹ ಜೋಡಿಗಳು ಸಾಮಾನ್ಯವಾಗಿ ಮೊದಲು ಜಾತಕವನ್ನ ನೋಡ್ತಾರೆ. ಸೊ ಇಬ್ಬರ ಜಾತಕ ಕೂಡ್ ಬರುತ್ತಾ ಇಲ್ವಾ ಅಂತ. ಓಕೆ ಅಂದ್ರೆ ಮಾತ್ರ ಈಗಲೂ ಕೂಡ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮದುವೆಗಳನ್ನ ಮಾಡಿಸ್ತಾರೆ, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡಿಸ್ತಾರೆ. ಆ ಸಂದರ್ಭದಲ್ಲಿ ಈ ನಾಮಧೇಯ ಮ್ಯಾಚ್ ಆಗುತ್ತಾ ಇಲ್ವಾ ಅನ್ನೋದು ಆ ಜಾತಕದಲ್ಲಿ ಬರೋದಿಲ್ವಾ?
ಬರತ್ ಜಾ ಇದು ಅಕ್ಷರಶಾಸ್ತ್ರದಲ್ಲಿ ಜಾತಕ, ಪಾದ, ಚರಣ, ಹುಟ್ಟಿದ ಡೇಟು, ಟೈಮ್ ಏನೂ ತಗೊಳ್ಳೋಲ್ಲ ನಾವು.
ಹ್ಮ್
ಓನ್ಲಿ ಅಕ್ಷರದೊಟ್ಟಿಗೆ ಡೀಲಿಂಗ್ ಮಾಡ್ತೀವಿ, ಅಕ್ಷರದಲ್ಲೇ ಜೋಡಣೆ ಮಾಡಿ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಈ ಹೆಸರಿನವರು ಈ ಇವರು ಸಂಬಂಧ ಚೆನ್ನಾಗಿರುತ್ತೆ ಅಥವಾ ಇರಲ್ಲ ಅಂತ ನಾವು ಅದನ್ನ ಹೆಸರು ನೋಡಿ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಆಲ್ರೆಡಿ ನಾವು ಈಗ ಒಂದು ಮೂರುವರೆ ನಾಲ್ಕು ಲಕ್ಷ ಜನ ಕನ್ಸಲ್ಟೇಷನ್ ಮಾಡಿದಾರೆ ನನ್ನ ಆಲ್ರೆಡಿ.
ಓಕೆ ಗುರುಜಿ, ಈಗ ನೀವು ಎನ್ ಮತ್ತೆ ಎಂ ಈ ಅಕ್ಷರ ಸೇರಿದ್ರೆ ಅವರ ದಾಂಪತ್ಯದಲ್ಲಿ ಬಿರುಕು ಅಂತ ಹೇಳಿದ್ರೆ, ಸೊ ಹಾಗಿದ್ರೆ ಯಾವ್ಯಾವ ಅಕ್ಷರಗಳು ಸೇರಿದ್ರೆ ಅವರ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ, ಅವ್ರು ಚೆನ್ನಾಗಿ ಬದುಕಿ ಬಾಳ್ತಾರೆ ಅಂತ?
ಹೌದು, ಅಂದ್ರೆ ಏನಾಗುತ್ತೆ ಇಲ್ಲಿ ಸಿ ಎಚ್, ಇದು semi minus C H, D H, P H, R H, K H, S H, T H, M, N, Y ಇಷ್ಟು ಸಪ್ರೇಟ್ ಸಪ್ರೇಟ್ ಆಗಿ ಇವೆಲ್ಲ ಒಂದು ಮೈನಸ್ ಲೆಟರ್ಗಳು.
hmm ಹ್ಮ್
ಇವು ಒಂದೊಂದು ಇದಾಗ ಏನಾಗಲ್ಲ. ಇವು ಯಾವಾಗ ನಿಮ್ಗೆ ಇಂಡಿವಿಜುವಲ್ ಲೈಫ್ ಅಂದ್ರೆ ಅಪ್ ಟು ಮದುವೆ, ಅಪ್ ಟು ಮ್ಯಾರೇಜ್ ವರೆಗೆ ಅಥವಾ ಹದಿನೆಂಟು ವರ್ಷ ತುಂಬೋರವರೆಗೆ ಅದು ಎರಡಿದ್ರೆ ಪ್ರಾಬ್ಲಮೆಟಿಕ್ ಆಗುತ್ತೆ, ಮೂರಾದ್ರೆ ಡಿವೋರ್ಸ್ ಆಗುತ್ತೆ ಗಂಡ ಹೆಂಡತಿ ಸೇರಿ, ನಾಲ್ಕಾದ್ರೆ ಈ ಸಿ ಎಚ್, ಪಿ ಎಚ್.
ಹ್ಮ್
ಈಗ ನೋಡಿ ಇಲ್ಲಿ ನಿವೇದಿತಾದಲ್ಲಿ ಎನ್ ಮತ್ತೆ ಟಿ ಎಚ್ ಇದೆ, ನಿವೇದಿತಾ ಎರಡಾಯ್ತಾ, ಚಂದನಲ್ಲಿ ಸಿ ಎಚ್ ಇದೆ, ಮೂರಾಯ್ತು ಡಿವೋರ್ಸ್.
ಹ್ಮ್ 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 ಹ್ಮ್
ನಿನ್ನೆನೂ ಹೇಳಿದ್ದೆ ನಾನು. ಅದೇ ರಘು ದೀಕ್ಷಿತ್, ರಘು ದೀಕ್ಷಿತ್ ಅಂತ ಇದ್ರು ಗೊತ್ತಲ್ಲ, ಅದರಲ್ಲಿ ಅವರ ರಘುವಲ್ಲಿ ಜಿ ಎಚ್ ಇದೆ, ಪ್ಲಸ್ ಮಯೂರಿ ಎಂ ಮತ್ತೆ ವೈ ಮೂರು ಅಕ್ಷರ, ಇದು ಸೇರಿ ಡಿವೋರ್ಸ್ ಆ ತರ.
ಹ್ಮ್ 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 ಹ್ಮ್
ಆಮೇಲೆ ಚಿರಂಜೀವಿ ಸರ್ಜಾ ಮೇಘನ ಎಂ ಇದ್ರೇನೆ ಹೊಡೆತ ಕೊಡುತ್ತೆ.
ಹ್ಮ್
ಮತ್ತೆ ಈ ಕ್ಯಾಲ್ಕುಲೇಷನ್ ಡೆತ್ಗೆ, ಅರ್ಲಿ ಡೆತ್, ಲೇಟ್ ಡೆತ್ಗೆ, ಮಿಡ್ ಡೆತ್ಗೆ ಸಹಕಾರಿ ಆಗುತ್ತೆ. ಆದ್ರೆ ಎಂ ಬಂದ್ರೆ ಮುಗೀತು ಹೆಣ್ಮಕ್ಳದ್ದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್, ನೈಂಟಿ ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಲೈಫ್ ಹಾಳು ಮಾಡ್ಕೋತಾರೆ ಅವ್ರು.
ಎಸ್, ನಿಜಕ್ಕೂ.
ಈಗ ನಿವೇದಿತಾ ಜೈನ್ ಅಂತಿದ್ರು ಗೊತ್ತಿರ್ಬೇಕು, ನಿವೇದಿತಾ ಜೈನ್ ಅಂತಿದ್ರು ಗೊತ್ತಿರ್ಬೇಕು ನಮಗೆ. ಬಿಲ್ಡಿಂಗ್ ಇಂದ ಕೆಳಗೆ ಹಾರಿ ಸುಸೈಡ್ ಮಾಡ್ಕೊಂಡು ನಿವೇದಿತಾ, ಕನ್ನಡ ಹೀರೋಯಿನ್
ಗುರುಜಿ ಗುರುಜಿ ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಿಲ್ಲ ನಮ್ಗೆ.
ನಿವೇದಿತಾ ಜೈನ್ ಅಂತ ಸೆಲೆಬ್ರಿಟಿ ಇದ್ರು, ಶಿವರಾಜ್ ಕುಮಾರ್ ಒಟ್ಟಿಗೆ ಹೀರೋಯಿನ್ ಆಗಿದ್ರು ಅವರು.
ಹ್ಮ್ ಹೌದು, ಬಹಳ ಚಿಕ್ಕ ವಯಸ್ಸಲ್ಲೇ ತೀರೋದ್ರು ಅವರು.
ಆಮೇಲೆ ಟಿವಿ ಸೀರಿಯಲ್ ದಲ್ಲಿ ಒಬ್ರು ಕಿರುನಟಿ ಇದ್ರು ಅವರು, ನಮ್ಮ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು, ನಿವೇದಿತಾ ಅಂತ ಹಳೆ ಇದು. ಆಮೇಲೆ ನೋಡಿ ಅದರಲ್ಲಿ ನೋಡಿ ಈ ಎನ್ ಮತ್ತೆ ಎಂ ಎಷ್ಟು ಪರಿಣಾಮಕಾರಿ ಆಗುತ್ತೆ ನೋಡಿ. ನಮ್ಮ ಪ್ರಧಾನಮಂತ್ರಿಯವರು ಇಪ್ಪತ್ತು ಸಾವಿರ ಜನವನ್ನ ಸೇಫ್ ಆಗಿ ಉಕ್ರೇನ್ ಕರ್ಕೊಂಡ್ ಬಂದ್ರು, ಉಕ್ರೇನ್ ಗಲಾಟೆ ಆದಾಗ.
ಹೌದು.
ಅವು ಯಾರಿಗೇನ್ ತೊಂದರೆ ಆಗಿಲ್ಲ. ಆದ್ರೆ ಹಾವೇರಿಯ ನವೀನೇ ಸತ್ತ. ಹಾವೇರಿಯ ನವೀನ್ ಗೋಲಿಬಾರಲ್ಲೂ ಹಾವೇರಿಯ ನವೀನ್ ಅಂತ ತೀರ್ಕೊಂಡ. ಆಮೇಲೆ ಕೆ ಜಿ ಹಳ್ಳಿ ಡಿ ಜಿ ಗಲಾಟೆಯಲ್ಲಿ ಅಖಂಡ ಶ್ರೀನಿವಾಸ ಅಣ್ಣನ ಮಗ ಅವನು ನವೀನೇ ಕಾರಣ ಅಲ್ವಾ. ಸೊ ಈ ಎನ್ ಮತ್ತೆ ಎಂ ಅಲ್ಲಿ ಬಹಳ ಪ್ರಾಬ್ಲಮ್ ಇದೆ, ನಾವು ಅಬ್ಸರ್ವ್ ಮಾಡಿದ್ವಿ. ಈ ಲೆಟರ್ ಇಂದ ಹೆಣ್ಮಕ್ ಗಂಡ್ ಮಕ್ಕಳಾದ್ರೂ ಸ್ವಲ್ಪ ಸರ್ವೆ ಆಗ್ತವೆ. ಮಹೇಂದ್ರ ಸಿಂಗ್ ಧೋನಿ, ಯಾಕೆ ಮಹೇಂದ್ರ ಸಿಂಗ್ ಧೋನಿಯಲ್ಲಿ ವೈ ಇಲ್ಲ, ಟಿ ಎಚ್ ಇಲ್ಲ, ಎಸ್ ಎಚ್ ಇಲ್ಲ, ಸೊ he has succeeded. ಆಮೇಲೆ ಹೆಂಡತಿ ಹೆಸರು ಸಾಕ್ಷಿ. ಎಸ್, ನಾ ಹೇಳಿದೆ ಎ ನಮ್ದು ಪ್ಲಸ್ ಲೆಟರ್ ಏನು ಗೊತ್ತಾ?
ಸಾಕ್ಷಿ ಅಲ್ಲಿ ಎಚ್ ಇದೆಯಲ್ಲ ಗುರುಜಿ.
ಎಲ್ಲಿ ಮಹೇಂದ್ರ ಸಿಂಗ್ ಧೋನಿಯಲ್ಲಿ?
ಸಾಕ್ಷಿ
ಸಾಕ್ಷಿಯಲ್ಲಿ ಎಸ್ ಎಚ್ ಇದೆ, S H symbol of love ಒಂದೇ ಇದೆ, ಒಂದೇ ಇದೆ, ಮೂರಿದ್ರೆ ಡಿವೋರ್ಸು.
ಹ್ಮ್
ಒಂದೇ ಇದೆ.
ಅಂದ್ರೆ ಗಂಡ ಹೆಂಡತಿ ಹೆಸರಿನಲ್ಲಿ ಮೂರು ಹೆಚ್ಚುಗಳಿದ್ರೆ ಅದು ದಾಂಪತ್ಯದಲ್ಲಿ ಬಿರುಕಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ. ಎಚ್ಗಳು ಮತ್ತೆ ಡಬಲ್ ಇ ಅಥವಾ ಡಬಲ್ ಓ ಅದು ಕೊಡುತ್ತೆ. ಯಾಕೆ ಇದು ಹೇಳಲಿಲ್ಲ ಅಂದ್ರೆ, ಡಬಲ್ ಇ ಅಂದ್ರೆ ಅದನ್ನ ಐ ಮಾಡ್ಕೋಬಹುದು ನಾವು, ಸಂದೀಪ್ ಅಂತ ಇರ್ತಾರೆ, ಐ ಮಾಡ್ಕೋಬಹುದು. ಪೂರ್ಣಿಮಾ ಅಂತ ಇರ್ತಾರೆ, ಪಿ ಓ ಓ, ಅದನ್ನ ಯು ಮಾಡ್ಕೋಬಹುದು. ಪೂರ್ವಿ, ಎಷ್ಟು ಜನ ಬೆಂಗಳೂರಲ್ಲಿ ನೀವು ನೋಡಿರ್ಬೋದು, P U R V I Purvi ಅಂತ ಬರೀತಾರೆ, ಟಿ ಪಿ ಡಬಲ್ ಹಾಕಲ್ಲ. ಆಮೇಲೆ ಈ ತಮಿಳ್ನಾಡಿನಲ್ಲಿ ನೋಡಿ ನೀವು ಶೇಖರ್ ಅಂತಾರೆ.
ಗುರುಜಿ ಗುರುಜಿ ಈಗ ಈಗ ಒಂದ್ ಹೇಳಿ, ಈಗ ಹುಡುಗಿ ಹೆಸರು ಹಾಗೆ ಹುಡುಗನ ಹೆಸರಲ್ಲಿ ಯಾವುದೇ ಒಂದು ಅಕ್ಷರ ಮೂರ್ ಸಲ ರಿಪೀಟ್ ಬಂದ್ರೆ ಅವರ ದಾಂಪತ್ಯ ಚೆನ್ನಾಗಿರಲ್ಲ ಅಂತ ನೀವು ಹೇಳ್ತಾ ಇರೋದಾ?
ಅಲ್ಲ, ರಿಪೀಟ್ ಅಲ್ಲ, ಇದು ಮೂರು ಜೋಡಿಗಳು. ಇದು A K H R H P H H ಹೊಡಿತದೆ ಇದು. ಮತ್ತೆ M N Y, M N Y Yogita Yogita ಅಂತ ಇರ್ತಾಳೆ, ವೈ ಒಂದು ಮೈನಸ್ ಲೆಟ್ರು, ಆಮೇಲೆ ಡಬಲ್ ಇ ಒಂದು ಮೈನಸ್ ಲೆಟ್ರು, ಟಿ ಎಚ್ ಈ ಯೋಗಿತಾ ಅವರು ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
hmm
ಯಶೋಧ ಅವರಿಗೆ ಪ್ರಾಬ್ಲಮ್ ಆಗುತ್ತೆ. ಯಶ್ಗೆ ಯಾಕಾಗಿಲ್ಲ ಅಂದ್ರೆ, ಯಶ್ ಯಶ್ ಒಳ್ಳೆ ಹೆಸರು, ಯಾಕಂದ್ರೆ ಯಶ್ ವೈ ಫಸ್ಟ್ ಹದಿನೆಂಟು ಒಂದು ಇಪ್ಪತ್ತು ವರ್ಷದಲ್ಲಿ ಪೀರಿಯಡ್ ನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಕಷ್ಟ ಎಲ್ಲ ಮುಗಿದೋಯ್ತು. ಆಮೇಲೆ Y A S H, A S H ಯಾವಾಗಲೂ ಒಳ್ಳೆ ಲೆಟ್ರು. ನಮ್ಮ ಎ ನಿಮ್ಗೆ ಹೇಳ್ತೇನೆ, A S P R J V H, ಏಳು ಲೆಟರ್ಗಳಿಂದ ಹೆಸರು ಸ್ಟಾರ್ಟ್ ಆದ್ರೆ ಭಾರಿ ಒಳ್ಳೇದು. A S P R J V H ಇದು ಪ್ಲಸ್ ಲೆಟರ್ಗಳು. ಇದರಲ್ಲಿ ಹೆಸರು ಸ್ಟಾರ್ಟ್ ಆಗ್ಲಿಲ್ಲ ಅಂದ್ರೆ ಯು ಅಥವಾ ಪಿ ಅಥವಾ ಜೆ ಹೆಸರಿನ ಮಧ್ಯದಲ್ಲಿ ಎಲ್ಲಾದ್ರೂ ಒಂದು ಸ್ಥಾನದಲ್ಲಿ ಇರಬೇಕು.
Okay okay
ಈಗ Mukesh Ambani ಇದೆ.
ಎಸ್, ಹೆಸರುಗಳ ಕುರಿತಾಗಿ ಅಂದ್ರೆ ಯಾವ್ಯಾವ ಹೆಸರು ಮ್ಯಾಚ್ ಆದ್ರೆ ಇವರ ದಾಂಪತ್ಯ ಚೆನ್ನಾಗಿರುತ್ತೆ, ಯಾವ್ಯಾವ ಹೆಸರುಗಳು ಮ್ಯಾಚ್ ಆಗ್ಲಿಲ್ಲ ಅಂತಂದ್ರೆ ದಾಂಪತ್ಯದಲ್ಲಿ ಬಿರುಕು ಬೀಳುತ್ತೆ ಅನ್ನೋದರ ಕುರಿತಾಗಿ ನಮ್ಮ janumanand kotyan ಸ್ವಾಮೀಜಿಗಳು ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ರು. ಎಸ್ ಗುರುಜಿ, ಈಗ ನನಗೆ ಮೊದಲಿನಿಂದ ಹೇಳಿ, ಈಗ ನಾವು ಎ ಇಂದ ಬರೋಣ. ಆ ಅಕ್ಷರದಲ್ಲಿ ಇಟ್ಕೊಂಡಿರುವಂತಹ ಹೆಸರುಗಳು ಯಾವ ಹೆಸರಿನ ಹುಡುಗರನ್ನ ಅಥವಾ ಹುಡುಗಿಯರನ್ನ ಮದುವೆ ಆದ್ರೆ ಅವರು ಸುಖಕರವಾಗಿ ಜೀವನ ನಡೆಸ್ತಾರೆ ಅಂತ?
ಹಾ ಹ್ಮ್ ಆ ತರ ಹೇಳಿಕ್ ಬರಲ್ಲ, ಯಾಕಂದ್ರೆ ಲಕ್ಷಾಂತರ ಜನರು ಇರ್ತಾರೆ ನಮ್ಮಲ್ಲಿ. ಯಾರೇ ಹುಡುಗನಿಗೆ ಹುಡುಗಿಯನ್ನ
ಅಲ್ಲ, ಫಾರ್ ಎಕ್ಸಾಂಪಲ್ ಈಗ ಎ ಇಂದ ಸ್ಟಾರ್ಟ್ ಆದವರು, ಈಗ ಹುಡುಗಿ ಹೆಸರು ಎ ಇಂದ ಸ್ಟಾರ್ಟ್ ಆಗುತ್ತೆ.
ಹಾ
ಸೊ ಹುಡುಗ ಹೆಸರು ಯಾವ ಅಕ್ಷರದಿಂದ ಸ್ಟಾರ್ಟ್ ಆದ್ರೆ ಒಳಿತು ಅಂತ?
ಹಾ ಅದು ಏನ ಬಿಟ್ಟು S P R J V H ಇಂದ ಸ್ಟಾರ್ಟ್ ಆದ್ರೆ ಭಾರಿ ಒಳ್ಳೇದು.
ಹ್ಮ್
ಏಳು ಅಕ್ಷರಗಳಲ್ಲೂ ಬಿಟ್ಟು, ಅಂದ್ರೆ ಎ ಮತ್ತೆ ಎ ಅವರು ಅಮೃತ ಅಂತ ಇರ್ತಾರೆ, ಅಶೋಕನ ಮದುವೆಗೆ ಬರಲ್ಲ.
ಹ್ಮ್
ಅಲ್ಲಿ A plus letter plus plus minus ಆಗುತ್ತೆ.
ಹ್ಮ್
ಅದೇ ಎನ್ ಅಥವಾ ಎಂ ಇದ್ರೆ, ಎನ್ ಅಥವಾ ಎಂ ಅವ್ರ ಮದುವೆ ಆದ್ರೆ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ.
ಹ್ಮ್
ಈಗ ನೋಡಿ ನೀವು ನಿತೀಶ್ ಕುಮಾರ್ ಈಗ ಚೀಫ್ ಮಿನಿಸ್ಟರ್ ಇದ್ದಾರೆ ಇಲ್ಲಿ ಬಿಹಾರದಲ್ಲಿ. ಅವ್ರ ಹೆಂಡತಿ ಹೆಸರು ಮಂಜು ಕುಮಾರಿ ಅಂತ.
ಹ್ಮ್
ಎಂ ಮತ್ತೆ ಎನ್ ಮೈನಸ್ ಮೈನಸ್ ಪ್ಲಸ್ ಆಗಿ ಅವ್ರು ಚೆನ್ನಾಗೇ ಇದ್ದಾರೆ.
ಹ್ಮ್
ಮುಲಾಯಂ ಸಿಂಗ್ ಯಾದವ್ ಮಾಲ್ತಿ ದೇವಿ ಚೆನ್ನಾಗೇ ಇದ್ದಾರೆ.
ಹ್ಮ್
ಮುಖೇಶ್ ಅಂಬಾನಿ ನೀತಾ ಅಂಬಾನಿ ಚೆನ್ನಾಗೇ ಇದ್ದಾರೆ.
ಹ್ಮ್
ಮಹೇಶ್ ಬಾಬು ನಮ್ರತಾ ಶಿರೋಡ್ಕರ್ ಚೆನ್ನಾಗೇ ಇದ್ದಾರೆ. ಮನೋರಮಾ ಮೊದಲ ಚೆನ್ನಾಗೇ ಇದ್ರು.
ಹ್ಮ್
ಆತರ ಮಾಲ್ ಮಾಧವಿ ಮಾಲ್ತೇಶ್ ಈ ತರ ಎಂ ಎನ್ ಮಿಕ್ಸ್ ಮಾಡಿ ನವಜೋತ್ ಸಿಂಗ್ ಸಿದ್ದು ನವಜೋತ್ ಕೌರು ಚೆನ್ನಾಗೇ ಇದ್ದಾರೆ.
ಹ್ಮ್
ಸೊ ಅಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, ಚಾನ್ಸಸ್ ಬಹಳ ಕಡಿಮೆ ಎಂ ಎನ್ ಗಂಡ ಹೆಂಡತಿ ಇಬ್ಬರದ್ದು ಬರುದು.
ಹ್ಮ್ ಗುರುಜಿ, ಈಗ ಹುಟ್ಟೆಸರು ಅಂತ ಒಂದಿರುತ್ತೆ, ಅದಾದ್ಮೇಲೆ ಬೆಳೀತಾ ಬೆಳೀತಾ ಆ ಹೆಸರು ಅವ್ರಿಗೆ ಇಷ್ಟ ಆಗಲ್ವೋ ಏನೋ, ಸ್ಟೈಲಿಶ್ ಆಗಿರ್ಬೇಕು ಅಂತ ಈಗ ಜಾಸ್ತಿ ಹೆಸರುಗಳನ್ನ ಚೇಂಜ್ ಮಾಡ್ಕೊಳ್ತಾರೆ.
ಅದೇ ನೀವು
ಸೊ ಆ ವಿಚಾರಕ್ಕೆ ಏನ್ ಹೇಳ್ತೀರಾ ನೀವು?
ಈಗ ನಮ್ಮ akshara shastra ಪ್ರಕಾರ ನಿಮ್ಮ ಕಾಗದ ಪತ್ರದಲ್ಲಿ ರೆಕಾರ್ಡ್ ಅಲ್ಲಿ ಏನೇ ಇರ್ಲಿ, ನಿಮ್ಮನ್ನು ಏನು ಚಾಂಟಿಂಗ್ ಮಾಡ್ತಾರೆ ಮನೆಯಲ್ಲಿ ಕರೆಯುವ ಹೆಸರೇ ಬಹಳ ಪವರ್ಫುಲ್.
ಹ್ಮ್ ಹ್ಮ್
ಈ ಚಿನ್ನು ಮುನ್ನು ಪಿಂಕಿ ಹಿಂಗ್ ಕರೀತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಓಕೆ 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 ಸೊ ಅವರು ಹುಟ್ಟೆಸರು ಇಲ್ಲಿ ಬರಲ್ಲ. ಹಾ ಹಾ
ಹಾ, ಉಚ್ಚಾರ ಪ್ರೊನೌನ್ಸಿಯೇಷನ್ ಮಾಡ್ತಾರಲ್ಲ, ಉದ್ಗಾರ, ಓಂ ಅಂತ ಉದ್ಗಾರ ಮಾಡಿದ್ರೆ ಓಂ ನಮಃ ಶಿವಾಯ ಅಂತ ದೇವ್ರಿಗೆ ತಕ್ಕ ಹಾಗೆ ಈ ಉದ್ಗಾರ ಮಾಡಿದ್ದು, ಚಾಂಟಿಂಗ್ ಮಾಡಿದ್ದು, ಅಥವಾ ಮನೆಯಲ್ಲಿ ಬಳಸುವಂತ ಹೆಸರು ಬಹಳ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ನಿಮ್ಮ ಸರ್ಟಿಫಿಕೇಟ್ ಏನೇ ಇದ್ರು ಅದು ಇಂಪಾರ್ಟೆಂಟ್ ಅಲ್ಲ.
ಓಕೆ. ಸೊ ಅವರು ಇತ್ತೀಚಿನ ಇತ್ತೀಚೆಗೆ ಹೆಸರು ಬದಲು ಮಾಡಿಕೊಂಡು ಆ ಹೆಸರನ್ನ ಯೂಸ್ ಮಾಡ್ತಾ ಇದ್ರು ಕೂಡ ಅದೇ ಹೆಸರು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಿದ್ದೀರಾ?
ಅವರ ಅವರ ರೆಕಾರ್ಡ್ ಅಲ್ಲಿ ಅಥವಾ ಅವ್ರು ಕರೀದ ಇಟ್ಟಿರೋ ಹೆಸರು ಚೆನ್ನಾಗಿದ್ರೆ ಚೆನ್ನಾಗೇ ಇರುತ್ತೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿರೋ ಹೆಸರು ಕೊಟ್ಟು ನಾವು ಅದನ್ನ ಕರೆಕ್ಟ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಅವರ ತಂದೆ ತಾಯಿ ಹೆಸರು ಬೇಕು. ನಾವು ಯಾವುದೇ ಹೆಸರು ಕೊಡುದು ಯಾರು ಬರ್ತಾರೆ ಅವರ ತಂದೆ ತಾಯಿ ಹೆಸರನ್ನ ಆಧಾರದ ಮೇಲೆ ಕೊಡ್ತೇವೆ ನಾವು.
ಹ್ಮ್
ಹಾ ಅಂದ್ರೆ ಬೇಸ್ ಅವರ ತಂದೆ ತಾಯಿ ಹೆಸರು ಮೇಲೆ.
ಗುರೂಜಿ, ಈಗ ನೀವು ಹೇಳ್ತಾ ಇರುವಂತಹ ಈ ನಾಮಧೇಯ ವಿಚಾರ ಏನಿದೆ, ಸೊ ಅದನ್ನ ಕೆಲವರು ನಂಬುತ್ತಾರೆ, ಕೆಲವರು ನಂಬೋದಿಲ್ಲ. ಸೊ ಹೆಸರಲ್ಲೇನಿದೆ, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಜೀವನ ನಡ್ಸ್ಕೊಂಡು ಹೋದ್ರೆ ನಾವು ಆರಾಮಾಗಿ ಬದುಕನ್ನ ಸಾಗಿಸ್ತೀವಿ ಅಂತ ಹೇಳೋರೇ ಅತಿ ಹೆಚ್ಚು ಇರ್ತಾರೆ. ಸೊ ಹೆಸರು ಕೇವಲ ಹೆಸರಿನಿಂದಾನೇ ನಮ್ಮ ಭವಿಷ್ಯ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತಂದ್ರೆ ಮತ್ತಿನ್ನೇನು ಮುಂದೆ ಏನೇನಾಗುತ್ತೆ ಅನ್ನೋದನ್ನು ಕೂಡ ಹಾಗಾದ್ರೆ ಗುರೂಜಿಗಳು ಹೇಳ್ತಾರಾ ಅಂತ ಕೇಳೋರು ಕೂಡ ಇದ್ದಾರೆ.
ಹೌದು,
ಸೊ ಅವ್ರಿಗೆ ನೀವೇನು ಹೇಳ್ತೀರಾ?
ನಾವು ಹೆಸರಿನ ಪ್ರಕಾರ ಹೇಳ್ತೇವೆ. ಸಿ, ಯಾವುದೇ ವಿಚಾರವನ್ನ ನಂಬುವುದು ಬಿಡುವುದು ಜನರಿಗೆ ಬಿಟ್ಟಿದ್ದು ಅಲ್ವಾ?
ಹ್ಮ್ ಹೌದು ಹೌದು ಹ್ಮ್
ಈಗ ನೋಡಿ, ಇದು ಹೆಂಗಿದೆ ಅಂದ್ರೆ, ಈ ಹುಂಡೆ ಶೋರೂಮ್ ಅಲ್ಲಿ ಒಂದು ನೂರು ಇನ್ನೂರು ಕಾರ್, ಹೊಸ ಕಾರ್ ಇರುತ್ತೆ, ಇನ್ನು ನಂಬರ್ ಪ್ಲೇಟ್ ಬಂದಿರಲ್ಲ.
ಹ್ಮ್ ಹ್ಮ್
ಆವಾಗ ಅದರ ಅಷ್ಟೂ ಕಾರ್ಗಳ ಒಂದು ಸಾಮಾನ್ಯ ಲಕ್ಷಣ ಏನಂದ್ರೆ, ಒಂದು ಪೆಟ್ರೋಲ್ ಹಾಕಿದ್ರೆ ಓಡುತ್ತೆ, ಡೀಸೆಲ್ ಹಾಕಿದ್ರೆ ಓಡುತ್ತೆ, ಆಕ್ಸಿಲೇಟರ್ ಕೊಟ್ರೆ ಓಡುತ್ತೆ, ಬ್ರೇಕ್ ಹೊಡೆದ್ರೆ ನಿಲ್ಲುತ್ತೆ, ಇಷ್ಟೇ. ಆದ್ರೆ ಯಾವಾಗ ನೀವು ನಂಬರ್ ಪ್ಲೇಟ್ ಹಾಕ್ತೀರಿ, ನಂಬರ್ ಪ್ಲೇಟ್ ನಾಮಕರಣ ಆದಂಗೆ ಅದು, ಆವಾಗ ಅದು ಹುಬ್ಳಿ, ಬೆಳಗಾಮು, ಬಾಂಬೆ, ಡೆಲ್ಲಿ, ಕಲ್ಕತ್ತಾ, ಬೆಂಗಳೂರು, ಹಾಸನ, ಚಿತ್ರದುರ್ಗ, ಹೀಗೆ ಒಂದೊಂದು ಊರಿಗೆ ಅದು ಸಂಬಂಧಪಡುತ್ತೆ.
ಹ್ಮ್
ಅದೇ ತರ ಮನುಷ್ಯನಿಗೆ ಹೆಸರಿಟ್ರೆ ಹೆಸರೇ ಬಹಳ ಇಂಪಾರ್ಟೆಂಟ್.
ಹ್ಮ್
ನೋಡಿ, ನೀವು ಅವ್ರ ಕ ಜೀವ ಹೋದ್ಮೇಲೆ ಇದ್ದಾಗ ಆಗ್ಲಿ ಇಲ್ಲ ಹೆಸರೇ ಹೆಸರು ಮೇಲೆನೆ ಅವ್ರನ್ನ ರೆಕಗ್ನೈಸ್ ಮಾಡೋದು, ಹೆಸರು ಬಹಳ ಇಂಪಾರ್ಟೆಂಟ್.
ಹ್ಮ್
ಆಮೇಲೆ ಮನುಷ್ಯನ ಮದುವೆ ನಂತರ ಶಾಸ್ತ್ರೋಕ್ತವಾಗಿ ಮಾಡುವ ಕಾರ್ಯಕ್ರಮ ಅಂದ್ರೆ ನಾಮಕರಣ, ಅದು ಬಹಳ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ಅಕ್ಷರಗಳ ಜೋಡಣೆ ಬಹಳ ಇಂಪಾರ್ಟೆಂಟ್. ವೈ ಅಥವಾ ಎಂ, ಎಂ ಇದ್ದ ಕೂಡ ಹಾಳಾಗ್ತಾರಂತಲ್ಲ, ಮಂಜುನಾಥ ಅಡ್ಡಿಲ್ಲ, ಯಾಕಂದ್ರೆ ಯು ಪಿ ಜೆ ಇದೆ, ಯು ಜೆ ಇದೆ ಇಲ್ಲಿ ಮಂಜುನಾಥದಲ್ಲಿ. ನಾಗರಾಜ, ಆ ಜಾವ್ಲಿನ್ ಪ್ಲೇಯರ್ ಇದ್ ನೋಡಿ ನೀರಜ್, ಜೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಯಡಿಯೂರಪ್ಪ ಅವರ ಮೊಮ್ಮಗಳು ಸುಸೈಡ್ ಮಾಡ್ಕೊಂಡು, ಅವರ ಗಂಡನ ಹೆಸರು ನೀರಜ್,
ಹ್ಮ್ ಗುರುಜಿ, ಈಗ ಈಗ ಫಾರ್ ಎಕ್ಸಾಂಪಲ್ ಮಾ ಇಂದ ಸ್ಟಾರ್ಟ್ ಆಗುವಂತಹ ಹೆಸರು, ಇಲ್ಲ ಪಿ ಇಂದ ಸ್ಟಾರ್ಟ್ ಆಗುವಂತಹ ಹೆಸರು, ಸೊ ಈ ಹೆಸರಿನವರು ಯಾರನ್ನ ಮದುವೆ ಆದ್ರೆ ಚೆನ್ನಾಗಿರ್ತಾರೆ ಅಂತ?
ನೀರಜ್ ಎನ್. ದಾಂಪತ್ಯದ ಎನ್ ಅಂದ್ರೆ ದಾಂಪತ್ಯನೇ ಇಲ್ಲ ನೋಡಿ. ಯಾವುದೇ ಅಕ್ಷರದಲ್ಲಿ ಅವ್ರ ಹೆಸರಿದ್ರು ಅದೇ ಸೇಮ್ ಅಕ್ಷರದವ್ರನ್ನ ಮದುವೆ ಆಗಬಾರ್ದು. ಪ್ಲಸ್ ಲೆಟರ್ ಅಲ್ಲಿ, ಪ್ಲಸ್ ಲೆಟರ್ ಅಂದ್ರೆ A S P R J V H ಅಲ್ಲಿ ಉಳಿದ ನೋಡಿ, ಅಕ್ಷತಾ ಅಶೋಕ್ ಮದುವೆ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಕ್ಷತಾ ಹೋಗಿ S P R J V H ಇಂದ ಸಾಲದವರು ಮದುವೆ ಆಗ್ಬೋದು.
ಹ್ಮ್ ಇಲ್ಲಿ ಸೇಮ್ ಅಕ್ಷರ ಸ್ಟಾರ್ಟ್ ಆಗೋರು ಮದುವೆ ಆಗಬಾರ್ದು.
ಅದರಲ್ಲಿ ಮದುವೆ ಆಗ್ಬಾರ್ದು. ಅಲ್ಲಿ ಏನಾಗುತ್ತೆ, ಪ್ಲಸ್ ಪ್ಲಸ್ ಮೈನಸ್ ಆಗುತ್ತೆ, ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ.
ಓಕೆ. ಈಗ ಚಂದನ್ ನಿವೇದಿತಾ ಏನ್ ಸೇಮ್ ಅಲ್ವಲ್ಲ ಗುರುಜಿ?
ನೋಡಿ, ಗಂಗಾ
ಈ ಕಡೆ ಎನ್, ಚಂದನ್ ಸಿ, ಎನ್ ಮತ್ತೆ ಸಿ ಡಿಫ್ರೆಂಟ್ ಆಗಿದೆಯಲ್ಲ.
ಯಾವುದು ಸಿ ಎನ್ ಡಿಫ್ರೆಂಟ್ ಆಗಿದೆ ಇದು. ಇದು ನ್ಯೂಟ್ರಲ್ ಲೆಟರ್.
ಹ್ಮ್
ಚಂದನ್ದು ಇಫೆಕ್ಟಿವ್, ಬಹಳ ಇಫೆಕ್ಟಿವ್ ಲೆಟರ್. ಯಾಕಂದ್ರೆ ಈಗ ನೋಡಿ, ಅವರಿಗೆ ಆಯುಷ್ಯನೇ ಕಮ್ಮಿ ಮಾಡುವಂತ ಲೆಟರ್ ಅದು. ಇದು ಸಂಬಂಧ ಕಂಟಿನ್ಯೂ ಆಗಿದ್ದಿದ್ರೆ ಅವರ ಆರೋಗ್ಯ ಮಾನಸಿಕ ಆಗ್ತಿದ್ರು ಅವರು, ಮಾನಸಿಕ ಕಿನ್ನರ ಹೋಗಿ ಏನಾದ್ರು ಮಾಡ್ಕೊಂಡ್ಬಿಡ್ತಿದ್ರು ಅವರು.
ಹ್ಮ್ ಹ್ಮ್
ಚ ನೋಡಿ, ಇಲ್ಲಿ ಹೇಳ್ಬೇಕಾದ್ರೆ ಚದಲ್ಲಿ ಚಂದ್ರಶೇಖರ್ ಗುರುಜಿ ಇದ್ರು.
ಹ್ಮ್
ಚಂದ್ರಶೇಖರ್ ಗುರುಜಿ ಗೊತ್ತಿರ್ಬೇಕು, ಸರಳವಾಸ್ತು.
ಹೌದು. ಹ್ಮ್ ಹ್ಮ್
ಅವ್ರನ್ನ ಕೊಂದವ್ರು ಯಾರು? ಮಹಾಂತೇಶ, ಮಂಜುನಾಥ, ನಾಗರಾಜ, ಎಂ ಎನ್ ಅವರೇ. ಅವ್ರ ಹೆಸರಲ್ಲಿ ನೋಡಿ C H S.
ಓ, ಅದ್ರಲ್ಲೂ ಹೆಸರೇ ಕಾರಣ ಅಂತ ಹೇಳ್ತಿದ್ದೀರಾ ನೀವು?
ಹಾ, ಡೆಫಿನೆಟ್ ಡೆಫಿನೆಟ್ಲಿ. ಯಾಕಂದ್ರೆ ನೋಡಿ, ಚಂದ್ರಶೇಖರ ಸಿ ಎಚ್, ಆಮೇಲೆ ಎಸ್ ಎಚ್ ಕೆ ಎಚ್ ಹಾಕಿದಾರೆ, ಶೇಖರ ಮಹಾಪ್ರಾಣ ಎಸ್ ಎಚ್ ಮೂರಾಯ್ತಲ್ಲಿ.
ಹ್ಮ್
ಅವ್ರ ಹೆಂಡತಿ ಹೆಸರಲ್ಲಿ ಒಂದಿದೆ, ಮತ್ತೆ ಕೊಂದವ್ರು ಮೂರು ಜನ.
ಹ್ಮ್
ಆಮೇಲೆ ನಿಮೆ ನಿನ್ನೆ ನೋಡಿ, ನಿನ್ನೆ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೊಬ್ಬ ಇನ್ವಾಲ್ವ್ ನಾಗೇಶ, ಇನ್ನೊಬ್ಬ ನಾಗರಾಜ, ನಾಗರಾಜ ನಾಗೇಶ ನಾಗರಾಜ, ಮೂರು ಜನ.
ಹ್ಮ್ ಹ್ಮ್
ಸೊ ಈ ಅಕ್ಷರಗಳು ಬಹಳ ಇಂಪಾರ್ಟೆಂಟ್. ಇದು ಇದು ಹೇಳಿ ನಾನು ಹೇಳಿದ್ರೆ, ನೀವು ಹೇಳಿದಾಗೆ ಸ್ಟಾರ್ಟಿಂಗ್ ಅಲ್ಲಿ ಬಹಳ ಕಷ್ಟ ಇತ್ತು, ನಾವು ನಂಬೋದಿಲ್ಲ ಯಾರು. ನನಗೆ ಫಸ್ಟ್ ನಾನು ಹುಬ್ಬಳ್ಳಿಯಲ್ಲಿ ನಮ್ಮ ಸಂಸದರಿದ್ದಾರೆ, ಹೆಸರು ಹೇಳದ, ಹುಬ್ಬಳ್ಳಿಯಲ್ಲಿ ಸಂಸದರಿದ್ದಾರೆ, ಅವರ ಮೊಮ್ಮಗುಗೆ ನಾನು ನಾಮಕರಣ ಮಾಡಿದ್ದೀನಿ.
ಹ್ಮ್
ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ಇವರು ರಜತ್ ಉಳ್ಳಾಗಡ್ಡಿ ಮಠ ಹುಬ್ಬಳ್ಳಿಯಲ್ಲಿ ಗೊತ್ತಿರ್ಬೇಕು ತಮಗೆ, ಅವರ ಮಗು ನಾವು ನಮ್ಮ ಹತ್ರ ನಮ್ ಕನ್ಸಲ್ಟ್ ಮಾಡಿದ್ದಾರೆ.
ಹ್ಮ್
ಮಂಜುಳಾ ನಾಯ್ಡು ಅಂತ ಬೆಂಗಳೂರಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಇದ್ದಾರೆ, ಕಾಂಗ್ರೆಸ್ಸಿನ ಅಧ್ಯಕ್ಷ ಇದ್ರು, ಏನಿದ್ರು ಹೈಯರ್.
ಹ್ಮ್
ಸೊ ನಮ್ ನಮ್ಮಲ್ಲಿ ಎಂ ಎಲ್ ಎ, ಎಂ ಪಿಗಳು, ಆಮೇಲೆ ಕಾರ್ಪೊರೇಟರ್ ಎಲ್ಲ ಬರ್ತಾರೆ.
ಹ್ಮ್
ಬಂದವರು ಆಶ್ಚರ್ಯ ಪಡ್ತಾರೆ, ಬರ್ದೇ ಇದ್ದವ್ರು ಸುಮ್ಮನೆ ತಗೊಂಡೋಗಿ ನಂಬುದಿಲ್ಲ. ಅದಕ್ಕೆ ಯಾಕಂದ್ರೆ ಇಷ್ಟು ಆಳವಾಗಿ ಇದರಲ್ಲಿ ಅಕ್ಷರದಲ್ಲಿ ಇಷ್ಟು ಮ್ಯಾಜಿಕ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ಮೇಡಮ್.
ಹೌದು ಹೌದು, ನಿಜ.
ಯಾಕಂದ್ರೆ ನೋಡಿ, ಇಲ್ಲಿ ನೋಡಿ, ಈಗ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಚೇತನ್ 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 ಅಂತ ಇದು C H T H Chetan ಯಾರು? ಮೈನಾ ಪಿಕ್ಚರ್ ಹೀರೋ ಬೆಂಗಳೂರಲ್ಲಿ.
ಹ್ಮ್
ಅವರು ಅಲ್ಲಿ ಎರಡು ಇಂಡಿವಿಜುವಲ್ ಅಲ್ಲಿ ಎರಡು ಇರಬಾರ್ದು. ಅವ್ರ ಹೆಂಡತಿ ಹೆಸರು ಮೋಸ್ಟ್ಲಿ ಮೇಘ ಇರ್ಬೇಕು ನೋಡಿ, ಮೇಘ.
ಹ್ಮ್ ಹ್ಮ್
ಅವ್ರಿಗೆ ಸ ಕಂಟಕಗಳ ಸರಮಾಲೆ ಇದೆ.
ಹ್ಮ್
ಅವ್ರು ಮಾಡ್ತಾ ಬಂದಿದ್ದಾರೆ ಕಂಟಕಗಳ ಸರಮಾಲೆ. ಮೇಘ, ಅವ್ರ ಹೆಸರು ಮೇಘ ಮೋಸ್ಟ್ಲಿ, ಚೇತನ್ ಮೇಘ. ಫಾರಿನಲ್ಲಿ ಇದ್ರು ಅವರು, ಬಂದು ಇಲ್ಲಿ ಆ ನಕ್ಸಲೇಟು ಅದು ಇದು ಅಂತ ಹೋರಾಟ ಮಾಡಿ.
ಗುರುಜಿ ಗುರುಜಿ ಮತ್ತೊಂದು ಕನ್ಕ್ಲೂಷನ್ ಕೊಡಿ ಇಲ್ಲಿ. ಈಗ ಈ ಹೆಸರುಗಳು ಏನು ಮ್ಯಾಚ್ ಆಗದೆ ಇದ್ರೆ ಕೇವಲ ದಾಂಪತ್ಯದಲ್ಲಿ ಮಾತ್ರ ಬಿರುಕು ಬೀಳೋದಾ ಅಥವಾ ಅವರ ಭವಿಷ್ಯದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತಾ? ಈಗ ಒಬ್ಬ ವ್ಯಕ್ತಿಯ ಹೆಸರು ಅಥವಾ ಅವನ ಹೆಂಡತಿ ಅಥವಾ ಗಂಡನಿಗೆ ಮ್ಯಾಚ್ ಆಗಲಿಲ್ಲ ಅಂದ್ರೆ ಅವರಿಬ್ಬರ ಸಂಸಾರ ಮಾತ್ರ ಹಾಳಾಗುತ್ತಾ ಅಥವಾ ಆ ವ್ಯಕ್ತಿ ತನ್ನ ಪಾಡಿಗೆ ತಾನು ಬೆಳಿತಾನ ಭವಿಷ್ಯದಲ್ಲಿ, ಅವನ ಪಾಡಿಗೆ ಅವನು? ಸೊ ಈ ವಿಚಾರಕ್ಕೆ ಏನು ಹೇಳ್ತೀರಾ?
ನೋಡಿ, ಡಿವೋರ್ಸ್ ಆದ್ಮೇಲೆ ಆ ಅಕ್ಷರ ಸಂಬಂಧ ಪಡುವುದಿಲ್ಲ, ಆದ್ರೆ ಜೊತೆಗಿದ್ರೆ ಒಂದೇ ಮನೆಯಲ್ಲಿ ಸಂಬಂಧ ಪಡುತ್ತೆ.
ಹ್ಮ್ ಬಿಟ್ಟೋದ್ಮೇಲೆ ಅವನ ಭವಿಷ್ಯಕ್ಕೆ ಏನ್ ಚಿಂತೆ ಇಲ್ಲ, ಹಾಗಿದ್ರೆ ಅವನ ಭವಿಷ್ಯ ಚೆನ್ನಾಗಿರುತ್ತೆ.
ಅಥವಾ ಅವ್ರಿಗೆ ಗೊತ್ತಾದ್ರೆ ಆ ಹೆಸರು ಭವಿಷ್ಯಕ್ಕೆ ಚಿಂತೆ ಇಲ್ಲ, ಚೇಂಜ್ ಮಾಡ್ಕೊಳ್ಳಿ. ಈಗ ನೋಡಿ, ಈಗ ನೋಡಿ ಚಂದನ್ ಅವರು ಒಂದ್ ಮದುವೆ ಇನ್ನೊಂದ್ ಮದುವೆ ಆಗ್ತಾರೆ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಅವರು ಆ ಎನ್ ಎಂ ಹೋಗ್ಬಾರ್ದು, ಎನ್ ಎಂ ಲೆಟರ್ಗೆ ಹೋಗ್ಬಾರ್ದು. ಈ ಪ್ಲಸ್ ಲೆಟರ್ ಅಲ್ಲಿ ಹೋದ್ರೆ ಅವರಿಗೆ ಸಕ್ಸಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಎನ್ ಎಂ ಗೆ ಮತ್ತೆ ಹೋಗ್ಬಿಟ್ರೆ same it will be repeated, same story will be repeated.
Hmm hmm ಓಕೆ.
ಈಗ ಆಮೇಲೆ ಚಂದ್ರಶೇಖರ್ ಆಜಾದ್ ಸಿ ಎಚ್ ನೋಡಿ, ಚಂದ್ರಶೇಖರ್ ಆಜಾದ್ ಅವ್ರದ್ದು ಸಣ್ಣ ಇದು.
ಹ್ಮ್
ಆಮೇಲೆ ನಮ್ಮ ರೇಣುಕಾಚಾರ್ಯ ಅಣ್ಣನ ಮಗ ಅವರು ಮರ್ಡರ್ ಆಯ್ತು, ಅವರು ಚಂದ್ರಶೇಖರ್, ಚೇತನ್.
ಹ್ಮ್
ಆಮೇಲೆ ನಮ್ಮ ಈ ಚಕ್ರವರ್ತಿ ಸೂಲಿಬೆಲೆ ಅವ್ರದ್ದು ಮೋಸ್ಟ್ಲಿ ನಮಗೆ ಐಡಿಯಾ ಇಲ್ಲ, ಅವ್ರಿಗೂ ಮದುವೆ ಆಗಿಲ್ವಾ ಅಂತ.
ಸೊ ಈ ಹತ್ಯೆಗಳು, ಕೊಲೆ, ಮರ್ಡರ್ಗಳೆಲ್ಲವೂ ಕೂಡ ಪತ್ನಿ ಪತಿಗೆ ಸಂಬಂಧಪಟ್ಟಿದ್ದ ಹಾಗಿದ್ರೆ?
ಚಕ್ರವರ್ತಿ ಸೂಲಿಬೆಲೆ. ಹೌದು ಹೌದು ಹೌದು, ಖಂಡಿತವಾಗಿ ಹೌದು. ನಾನು ಸಾಧಾರಣ ಒಂದು ಐದು ವರ್ಷದಿಂದ
ಈಗ ಮದುವೆ ಆಗ್ದೇನೆ ಕೆಲವರು ಸತ್ತೋಗ್ತಾರಲ್ಲ, ಅವ್ರು ಹೇಗೆ ಹಂಗಿದ್ರೆ?
ಅವ್ರು ಅವ್ರು ಮದುವೆ ಆಗದೆ ನೋಡಿ, ಮದುವೆ ಆಗದಿದ್ದ ಕೂಡಲೇ ಅವರಿಗೆ ಯಾರಿಗೆ ಫ್ರೆಂಡ್ಶಿಪ್ ರಿಲೇಷನ್ ಇಲ್ಲ ಅಂತ ಅರ್ಥ ಅಲ್ಲ.
ಗುರುಜಿ, ಈಗ ಒಂದು ಹೇಳಿ, ಈಗ ಮದುವೆ ಆದ ನಂತರ ಬರೋ ಕಷ್ಟಗಳಿಗೆ ನೀವು ಹೆಂಡತಿ ರೀಸನ್ ಅಥವಾ ಗಂಡ ರೀಸನ್, ಗಂಡ ಹೆಸರು ರೀಸನ್ ಅಂತ ಹೇಳ್ತಿದ್ದೀರಾ. ಈಗ ಮದುವೆ ಆಗದೆ ಇರೋರ್ಗೆ ಕಷ್ಟಗಳು ಬರಲ್ವಾ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅವ್ರೇನು ಫೇಸ್ ಮಾಡಲ್ವಾ ಚಾಲೆಂಜಸ್ಸು?
ಅವ್ರದ್ದು ಅವರದ್ದು ಇಂಡಿವಿಜುವಲ್ ಅಲ್ಲಿ ಅದೇ ಹೇಳ್ದ ನಾನು, ಇಂಡಿವಿಜುವಲ್ ಅಲ್ಲಿ ಎರಡು ಇರಬಾರ್ದು.
ಸೊ ಅದ್ರಲ್ಲಿ ಹೇಗೆ?
ನೋಡಿ ಈಗ ರಿಷಬ್ ಪಂತ್, ಕ್ರಿಕೆಟ್ ಪ್ಲೇಯರ್ ರಿಷಬ್ ಪಂತ್ ನಿಮ್ಗೆ ಹೇಳ್ತೇನೆ, ಅನ್ಮ್ಯಾರಿಡ್ ಅವನು.
ಹ್ಮ್
ಅವನು ಮೊನ್ನೆ ಆಕ್ಸಿಡೆಂಟ್ ಆಗಿ ಹೋದ ಅಂತ ತಿಳ್ಕೊಂಡು, ಆದ್ರೆ ದೇವರ ದಯದಿಂದ ಬದುಕಿ ಬಂದ್ರು.
ಹ್ಮ್
ಅವ್ರಿಗೆ ಎಸ್ ಎಚ್ ಬಿ ಎಚ್ ಎರಡೂ ಇತ್ತು, ಹೌದಾ?
ಹ್ಮ್ ಹ್ಮ್
ಬಟ್ ನಿಮ್ಗೆ ಒಬ್ರು ಸಂಸದೆ ಕರ್ನಾಟಕದಲ್ಲಿದ್ದಾರೆ, Shobha, S H B H ಎರಡಿತ್ತು, ಅವ್ರಿಗೆ ದಾಂಪತ್ಯ ಜೀವನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನರೇಂದ್ರ ಮೋದಿಗೂ ದಾಂಪತ್ಯ ಜೀವನ ಇಲ್ಲ, ಮಾಯಾವತಿಗೂ ಇಲ್ಲ, ಮಮತಾ ಬ್ಯಾನರ್ಜಿ ಮದುವೆ ಆಗಿಲ್ಲ, ಮಾಯಾವತಿ ಮತ್ತು ಮಮತಾ ಬ್ಯಾನರ್ಜಿ ಇಬ್ರು ಮದುವೆ ಆಗಿಲ್ಲ.
ಹ್ಮ್ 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 ಹ್ಮ್
Mohan Bhagwat R S S head, ಅವ್ರಿಗೂ ಮದುವೆ ಇಲ್ಲ. ನೀರವ್ ಮೋದಿ ದೇಶವನ್ನೇ ಬಿಟ್ಟು ಹೋದ್ರು, ನಿತ್ಯಾನಂದ ಸ್ವಾಮಿ ದೇಶವನ್ನೇ ಬಿಟ್ಟು ಹೋದ್ರು.
ಹ್ಮ್ ಹ್ಮ್
ಸೊ ಹೀಗೆ ಎಂ ಎನ್ ಅಲ್ಲಿ ಬಹಳ ಪ್ರಾಬ್ಲಮ್ ಇದೆ, ಅದನ್ನ ಬಹಳ ಹೈಲೈಟ್ ಆಗತ್ತೆ ಇದು. ಯಾಕಂದ್ರೆ ನೀವು ಎಲ್ಲೇ ಹೋಗಿ ಅಲ್ಲಿ ನೋಡಿ ಮೊನ್ನೆ ಇವರು ಬೆಂಗಳೂರಿಂದ ದಾವಣಗೆರೆಯಿಂದ ಇಪ್ಪತ್ತಾರು ಜನ ಲೇಡಿ ಡಾಕ್ಟರ್ ಗೋವಾ ಹೋಗಿದ್ರು ಆಕ್ಸಿಡೆಂಟ್ ಅಲ್ಲಿ, ಆಕ್ಸಿಡೆಂಟ್ ಆಯ್ತು.
ಓಕೆ. ಹ್ಮ್ ಹ್ಮ್
ಆ ಡ್ರೈವರ್ ಹೆಸರು ಮನೋಹರ್, ಮನೋಹರ್. ಸೊ ಅವರ ಅವರ ಕೈ ಒಡೆ ಇರುತ್ತೆ.
ಹ್ಮ್
ನಿನ್ನೆ ಬೆಂಗಳೂರಲ್ಲಿ ಅಕ್ಕ ತಮ್ಮ ಇಬ್ರು
ಓ ಇಲ್ಲಿ ಯಾರ ಜೊತೆ ಹೋಗಿದ್ವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಹಾಗಿದ್ರೆ.
ಅಷ್ಟು ಹಾ ಎಕ್ಸಾಕ್ಟ್ಲಿ ನಾವು ಪಾರ್ಟ್ನರ್
ಅಂದ್ ಹಾಗಿದ್ರೆ ಸ್ನೇಹವನ್ನು ಕೂಡ ಹೆಸರುಗಳು ನೋಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ ನೀವು.
Exactly exactly. ನೋಡಿ ಈಗ ಏನಾಗತ್ತೆ, ಈಗ ರಾಜಕಾರಣಿದು ಇದು ಸ್ಕ್ಯಾಂಡಲ್ ನಡೀತಾ ಇದೆ ಈಗ ಸದ್ಯ ಹಾಸನದಲ್ಲಿ.
ಹ್ಮ್ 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 ಹ್ಮ್
ಸೊ ಅವ್ರೇನಾಗತ್ತೆ, ಅವ್ರಿಗೆ ಯಾಕೆ ಗೊತ್ತು, ಪ್ರಜ್ವಲ್ ಒಳ್ಳೆ ಹೆಸರು, ಪ್ರಜ್ವಲ್ ಸೂಪರ್ ಪವರ್ಫುಲ್ ಹೆಸರು.
ಹ್ಮ್
ಆದ್ರೆ ಅವರು ಫ್ರೆಂಡ್ಶಿಪ್ ಮಾಡಿದ ಕ್ವಾಂಟಿಟಿ ಇದ್ದ ಜನ ಎಂ ಎನ್ ಸ್ಟಾರ್ಟ್ ಆಗಿದ್ದ ಮೈನಸ್ ಇದ್ರೆ ಇದಾಗತ್ತೆ.
ಹ್ಮ್ ಹ್ಮ್ S S okay okay Guruji, ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರಿ ನಮ್ಮ ಜೊತೆಗೆ.
ಆಮೇಲೆ ನಿಖಿಲ್ Kumaraswamy, Nikhil Kumaraswamy M
ಸೊ ನೀವು ಹೇಳ್ದ ಹೇಳಿರುವಂತಹ ಇಷ್ಟು ವಿಚಾರಗಳು ವೀಕ್ಷಕರಿಗೆ ಬಿಟ್ಟಿದ್ದು, ನಂಬೋದು ಬಿಡೋದು, ಯಾಕಂದ್ರೆ ಬಲವಂತ ಮಾಡೋದಕ್ಕಾಗೋದಿಲ್ಲ, ಹೀಗೆ ನಡೆಯುತ್ತೆ, ಇದನ್ನ ನಂಬಲೇಬೇಕು ಅಂತ ಅವ್ರಿಗೆ ಬಿಟ್ಟಿದ್ದು. Thank you so much ಸಾಕಷ್ಟು ವಿಚಾರಗಳನ್ನ ನಮ್ಮ Zee Kannada news ಜೊತೆ ಹಂಚಿಕೊಳ್ಳೋದಕ್ಕಾಗಿ.
thank you thank you ನಮಸ್ಕಾರ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.